ಆತ್ಮೀಯ ಸ್ನೇಹಿತರೆ ಹಾಗೂ ಎಂಟನೇ ತರಗತಿಯ ಮುದ್ದು ವಿದ್ಯಾರ್ಥಿಗಳೇ, welcome back to the my channel. ಇವತ್ತಿನ ನನ್ನ ವಿಡಿಯೋ ಕ್ಲಾಸ್ ಎಂಟನೇ ತರಗತಿ ವಿಜ್ಞಾನ ಭಾಗ ಎರಡು, ಅಧ್ಯಾಯ ಆರು, ಪ್ರಾಣಿಗಳಲ್ಲಿ ಸಂತಾನೋತ್ಪತ್ತಿ. ಈ ಪಾಠದ ಕೊನೆಗೆ ಅಭ್ಯಾಸದಲ್ಲಿ ಕೇಳಿದ ಪ್ರಶ್ನೆಗಳಿಗೆ ಉತ್ತರವನ್ನು ನೋಡೋಣ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕನ್ನು ಕೊಡಿ. ಪೂರ್ತಿ ವಿಡಿಯೋ ಮುಗಿಯುವವರೆಗೆ ವಾಚ್ ಮಾಡಿ ಮಕ್ಕಳೇ. ಮೊದಲನೆಯ ಪ್ರಶ್ನೆ, ಜೀವಿಗಳಲ್ಲಿ ಸಂತಾನೋತ್ಪತ್ತಿಯ ಪ್ರಾಮುಖ್ಯತೆಯನ್ನು ವಿವರಿಸಿ. ಉತ್ತರ, ಜೀವಿಗಳಲ್ಲಿ ಸಂತಾನೋತ್ಪತ್ತಿಯ ಮಹತ್ವವನ್ನು ನೋಡೋಣ ಮಕ್ಕಳೇ. ಒಂದು ಪೀಳಿಗೆಯಿಂದ ಮತ್ತೊಂದು ಪೀಳಿಗೆಗೆ ಒಂದೇ ರೀತಿಯ ಜೀವಿಗಳನ್ನು ಮುಂದುವರೆಸುವುದನ್ನು ಖಾತ್ರಿಪಡಿಸಲು ಸಂತಾನೋತ್ಪತ್ತಿ ಮುಖ್ಯವಾಗಿರುತ್ತದೆ. ಇನ್ನು ಎರಡನೆಯದಾಗಿ, ಒಂದು ಜೀವಿಯ ಅಸ್ತಿತ್ವ ಮತ್ತು ನಿರಂತರತೆಯನ್ನು ಕಾಪಾಡಿಕೊಳ್ಳಲು ಸಂತಾನೋತ್ಪತ್ತಿ ಸಹಾಯಕ. ಎರಡನೆಯ ಪ್ರಶ್ನೆ, ಮಾನವರಲ್ಲಿ ನಿಷೇಚನ ಪ್ರಕ್ರಿಯೆಯನ್ನು ವಿವರಿಸಿ. ಉತ್ತರ, ಅಂಡಾಣು ಮತ್ತು ವೀರ್ಯಾಣುಗಳ ಸಂಯೋಗವನ್ನು ನಿಷೇಚನ ಎನ್ನುವರು. ನಿಷೇಚನದಲ್ಲಿ ಅಂಡಾಣು ಮತ್ತು ವೀರ್ಯಾಣುಗಳ ಕೋಶಕೇಂದ್ರಗಳ ಸಮ್ಮಿಲನವು ಒಂದೇ ಕೋಶಕೇಂದ್ರವನ್ನು ರೂಪಿಸುತ್ತದೆ. ಇದು ಯುಗ್ಮಜದ ರಚನೆಗೆ ಕಾರಣವಾಗುತ್ತದೆ. ನಿಷೇಚನ ಪ್ರಕ್ರಿಯೆಯಲ್ಲಿ ಮಗುವು ತಂದೆ ಮತ್ತು ತಾಯಿಯಲ್ಲಿನ ಗುಣಗಳನ್ನು ಆನುವಂಶಿಕವಾಗಿ ಪಡೆಯುತ್ತದೆ. ಮೂರನೆಯ ಪ್ರಶ್ನೆ, ಸೂಕ್ತವಾದ ಉತ್ತರವನ್ನು ಆಯ್ಕೆ ಮಾಡಿ. ಎ, ಆಂತರಿಕ ನಿಷೇಚನವು ಸಂಭವಿಸುವ ಜಾಗ. ಇದಕ್ಕೆ ನಾಲ್ಕು ಆಪ್ಷನ್ಸ್ಗಳನ್ನು ಕೊಡಲಾಗಿದೆ. ಮೊದಲನೆಯ ಆಪ್ಷನ್ ಹೆಣ್ಣಿನ ದೇಹದೊಳಗೆ, ಎರಡನೆಯದು ಹೆಣ್ಣಿನ ದೇಹದ ಹೊರಗೆ, ಮೂರು ಗಂಡಿನ ದೇಹದೊಳಗೆ, ನಾಲ್ಕು ಗಂಡಿನ ದೇಹದ ಹೊರಗೆ. ಇದಕ್ಕೆ ಸರಿಯಾದ ಉತ್ತರ ಆಂತರಿಕ ನಿಷೇಚನ ಸಂಭವಿಸುವ ಜಾಗ ಹೆಣ್ಣಿನ ದೇಹದೊಳಗೆ. ಇನ್ನು ಬಿ, ಒಂದು ಗೊದಮೊಟ್ಟೆ ಈ ಪ್ರಕ್ರಿಯೆಯ ಮೂಲಕ ವಯಸ್ಕ ಕಪ್ಪೆಯಾಗಿ ಬೆಳೆಯುತ್ತದೆ. ಆಪ್ಷನ್ ನಂಬರ್ ಒಂದು ನಿಷೇಚನ, ಎರಡು ರೂಪ ಪರಿವರ್ತನೆ, ಮೂರು ನಾಟುವಿಕೆ, ನಾಲ್ಕು ಮಗ್ಗುವಿಕೆ. ಒಂದು ಗೊದಮೊಟ್ಟೆ ರೂಪ ಪರಿವರ್ತನೆಯ ಮೂಲಕ ವಯಸ್ಕ ಕಪ್ಪೆಯಾಗಿ ಬೆಳೆಯುತ್ತದೆ. ಇನ್ನು ಸಿ, ಯುಗ್ಮಜದಲ್ಲಿ ಕಂಡುಬರುವ ಕೋಶಕೇಂದ್ರಗಳ ಸಂಖ್ಯೆ. ಆಪ್ಷನ್ ನಂಬರ್ ಒಂದು ಸೊನ್ನೆ, ಎರಡು ಒಂದು, ಮೂರು ಎರಡು, ನಾಲ್ಕನೇ ಆಪ್ಷನ್ ನಾಲ್ಕು. ಯುಗ್ಮಜದಲ್ಲಿ ಕಂಡುಬರುವ ಕೋಶಕೇಂದ್ರಗಳ ಸಂಖ್ಯೆ ಎರಡು. ಇನ್ನು ನಾಲ್ಕನೆಯ ಪ್ರಶ್ನೆ, ಮುಂದಿನ ಹೇಳಿಕೆಗಳು ಸರಿ ಅಥವಾ ತಪ್ಪು ಎಂದು ಸೂಚಿಸಿ. ಸರಿ ಇದ್ದರೆ ಸ ಅಂತ, ತಪ್ಪು ಇದ್ದರೆ ತ ಅಂತ ಗುರುತಿಸೋಣ ಮಕ್ಕಳೇ.
ಹೇಳಿಕೆ ಎ, ಅಂಡಜ ಪ್ರಾಣಿಗಳು ಚಿಕ್ಕ ಮರಿಗಳಿಗೆ ಜನ್ಮ ನೀಡುತ್ತವೆ. ಈ ಹೇಳಿಕೆ ತಪ್ಪಾಗಿದೆ. ಬಿ, ಪ್ರತಿಯೊಂದು ವೀರ್ಯಾಣುವು ಒಂದೇ ಒಂದು ಜೀವಕೋಶವಾಗಿದೆ. ಈ ಹೇಳಿಕೆ ಸರಿಯಾಗಿದೆ. ಸಿ, ಕಪ್ಪೆಯಲ್ಲಿ ಬಾಹ್ಯ ನಿಷೇಚನ ನಡೆಯುತ್ತದೆ. ಈ ಹೇಳಿಕೆ ಸರಿಯಾಗಿದೆ. ಡಿ ಹೇಳಿಕೆ, ಲಿಂಗಾಣು ಎಂಬ ಕೋಶದಿಂದ ಹೊಸ ಮಾನವ ಜೀವಿಯು ಬೆಳೆಯುತ್ತದೆ. ಈ ಹೇಳಿಕೆ ತಪ್ಪಾಗಿದೆ. ಇನ್ನು ಈ ಹೇಳಿಕೆ, ನಿಷೇಚನದ ನಂತರ ಇಟ್ಟ ಮೊಟ್ಟೆಯು ಒಂದೇ ಒಂದು ಜೀವಕೋಶದಿಂದ ಮಾಡಲ್ಪಟ್ಟಿದೆ. ಈ ಹೇಳಿಕೆ ಸರಿಯಾಗಿದೆ. ಎಫ್, ಅಮೀಬಾ ಮೊಗ್ಗುವಿಕೆಯ ಮೂಲಕ ಸಂತಾನೋತ್ಪತ್ತಿ ನಡೆಸುತ್ತದೆ. ಈ ಹೇಳಿಕೆ ತಪ್ಪಾಗಿದೆ. ಜಿ, ಅಲೈಂಗಿಕ ಸಂತಾನೋತ್ಪತ್ತಿಯಲ್ಲಿಯೂ ನಿಷೇಚನ ಅಗತ್ಯವಾಗಿದೆ. ಈ ಹೇಳಿಕೆ ತಪ್ಪಾಗಿದೆ. ಎಚ್, ದ್ವಿವಿದಳನವು ಅಲೈಂಗಿಕ ಸಂತಾನೋತ್ಪತ್ತಿಯ ಒಂದು ವಿಧಾನವಾಗಿದೆ. ಈ ಹೇಳಿಕೆ ಸರಿಯಾಗಿದೆ. ಐ, ನಿಷೇಚನದ ಪರಿಣಾಮವಾಗಿ ಒಂದು ಯುಗ್ಮಜ ರೂಪುಗೊಳ್ಳುತ್ತದೆ. ಈ ಹೇಳಿಕೆ ಸರಿಯಾಗಿದೆ. ಜೆ, ಒಂದು ಭ್ರೂಣವು ಒಂದೇ ಕೋಶದಿಂದ ಮಾಡಲ್ಪಟ್ಟಿದೆ. ಈ ಹೇಳಿಕೆ ತಪ್ಪಾಗಿದೆ. ಇನ್ನು ಪ್ರಶ್ನೆ ಸಂಖ್ಯೆ ಐದು, ಯುಗ್ಮಜ ಮತ್ತು ಭ್ರೂಣದ ನಡುವಿನ ಎರಡು ವ್ಯತ್ಯಾಸಗಳನ್ನು ಬರೆಯಿರಿ. ಉತ್ತರ, ಯುಗ್ಮಜ ಮತ್ತು ಭ್ರೂಣ ಎರಡು ಕೋಷ್ಟಕಗಳನ್ನು ಮಾಡೋಣ ಮಕ್ಕಳೇ. ನಿಷೇಚನದ ನಂತರ ಉಂಟಾದ ಫಲಿತ ಅಂಡಯುಗ್ಮಜವಾಗಿದೆ. ಭ್ರೂಣವು ಯುಗ್ಮಜವು ಬೆಳವಣಿಗೆ ಹೊಂದಿ ಭ್ರೂಣವಾಗಿ ಬೆಳೆಯುತ್ತದೆ. ಬಿ, ಇದು ಒಂದೇ ಒಂದು ಕೋಶವನ್ನು ಹೊಂದಿದೆ. ಇನ್ನು ಭ್ರೂಣದಲ್ಲಿ ಇದು ಅನೇಕ ವಿಭಜನೆಗಳಿಂದ ಉಂಟಾದ ಜೀವಕೋಶಗಳನ್ನು ಒಳಗೊಂಡಿದೆ. ಸಿ, ಯುಗ್ಮಜವು ಹೊಸ ವ್ಯಕ್ತಿಯ ಜೀವನ ಪ್ರಾರಂಭಕ್ಕೆ ನಾಂದಿಯಾಗಿದೆ. ಇನ್ನು ಭ್ರೂಣವು ಬೆಳವಣಿಗೆ ಹೊಂದಿ ಕ್ರಮೇಣ ಹೊಸ ಜೀವಿಯಾಗಿ ಹೊರಹೊಮ್ಮುತ್ತದೆ. ಪ್ರಶ್ನೆ ಸಂಖ್ಯೆ ಆರು, ಅಲೈಂಗಿಕ ಸಂತಾನೋತ್ಪತ್ತಿಯನ್ನು ವ್ಯಾಖ್ಯಾನಿಸಿ. ಪ್ರಾಣಿಗಳಲ್ಲಿ ಅಲೈಂಗಿಕ ಸಂತಾನೋತ್ಪತ್ತಿಯ ಎರಡು ವಿಧಾನಗಳನ್ನು ವಿವರಿಸಿ. ಉತ್ತರ, ಒಂದೇ ಪೋಷಕ ಜೀವಿಯನ್ನು ಮಾತ್ರ ಒಳಗೊಂಡಿರುವ ಸಂತಾನೋತ್ಪತ್ತಿಯ ಪ್ರಕಾರವನ್ನು ಅಲೈಂಗಿಕ ಸಂತಾನೋತ್ಪತ್ತಿ ಎನ್ನುವರು.
ಪ್ರಾಣಿಗಳಲ್ಲಿ ಅಲೈಂಗಿಕ ಸಂತಾನೋತ್ಪತ್ತಿಯ ಎರಡು ವಿಧಗಳು. ಮೊದಲನೆಯದಾಗಿ ಮೊಗ್ಗುವಿಕೆ, ಎರಡು ದ್ವಿವಿದಳನ. ಮೊದಲನೆಯ ಮೊಗ್ಗುವಿಕೆಯ ಬಗೆಗೆ ತಿಳಿಯೋಣ. ಹೈಡ್ರಾದಲ್ಲಿ ಮರಿ ಹೈಡ್ರಾಗಳು ಮೊಗ್ಗುಗಳಿಂದ ಬೆಳೆಯುತ್ತವೆ. ಅಲೈಂಗಿಕ ಸಂತಾನೋತ್ಪತ್ತಿಯ ಈ ವಿಧಾನವನ್ನು ಮೊಗ್ಗುವಿಕೆ ಎನ್ನುವರು. ಇನ್ನು ಎರಡನೆಯದಾಗಿ ದ್ವಿವಿದಳನ. ಇದು ಪ್ರಾಣಿಗಳಲ್ಲಿ ಅಲೈಂಗಿಕ ಸಂತಾನೋತ್ಪತ್ತಿಯ ಎರಡನೆಯ ವಿಧವಾಗಿದ್ದು, ಅಮೀಬಾವು ತನ್ನನ್ನೇ ತನ್ನನ್ನು ತಾನೇ ಎರಡು ಭಾಗಗಳಾಗಿ ವಿಭಜಿಸಿಕೊಳ್ಳುವ ಮೂಲಕ ಸಂತಾನೋತ್ಪತ್ತಿ ಮಾಡುತ್ತದೆ. ಈ ರೀತಿಯ ಅಲೈಂಗಿಕ ಸಂತಾನೋತ್ಪತ್ತಿಯನ್ನು ದ್ವಿವಿದಳನ ಎನ್ನುವರು. ಇನ್ನು ಪ್ರಶ್ನೆ ಸಂಖ್ಯೆ ಏಳು, ಹೆಣ್ಣು ಸಂತಾನೋತ್ಪತ್ತಿಯ ಅಂಗದ ಯಾವ ಭಾಗದಲ್ಲಿ ಭ್ರೂಣವು ನಾಚಿಕೊಳ್ಳುತ್ತದೆ? ಉದಾಹರಣೆಗೆ ಗರ್ಭಾಶಯದ ಗೋಡೆಯಲ್ಲಿ ಭ್ರೂಣವು ನಾಟಿಕೊಳ್ಳುತ್ತದೆ. ಎಂಟನೆಯ ಪ್ರಶ್ನೆ, ರೂಪ ಪರಿವರ್ತನೆ ಎಂದರೇನು? ಉದಾಹರಣೆಗಳನ್ನು ಕೊಡಿ. ಉತ್ತರ, ತೀವ್ರ ಬದಲಾವಣೆಯ ಮೂಲಕ ಪ್ರೌಢಾವಸ್ಥೆಯನ್ನು ತಲುಪುವ ಲಾರ್ವಾಗಳ ರೂಪಾಂತರವನ್ನು ರೂಪ ಪರಿವರ್ತನೆ ಎಂದು ಕರೆಯಲಾಗುತ್ತದೆ. ಇದು ಪ್ರಾಣಿಯ ರಚನೆಯಲ್ಲಿ ತುಲನಾತ್ಮಕವಾಗಿ ಆಗುವ ಹಠಾತ್ ಬದಲಾವಣೆಗಳನ್ನು ಒಳಗೊಂಡಿರುತ್ತದೆ. ಕಪ್ಪೆಗಳು ಮತ್ತು ಕೀಟಗಳು ರೂಪಾಂತರವನ್ನು ತೋರಿಸುವ ಜೀವಿಗಳಿಗೆ ಉದಾಹರಣೆಗಳಾಗಿವೆ. ಕಪ್ಪೆಯ ಜೀವನ ಚಕ್ರವು ಮೂರು ವಿಭಿನ್ನ ಹಂತಗಳನ್ನು ಹೊಂದಿದೆ: ಮೊಟ್ಟೆ, ಗೊದಮೊಟ್ಟೆ ಮತ್ತು ಪ್ರೌಢ ಪ್ರೌಢ ಕಪ್ಪೆ. ಕಪ್ಪೆಯ ಜೀವನ ಚಕ್ರ: ಮೊಟ್ಟೆಯಿಂದ ಹೊರಹೊಮ್ಮುವ ಗೊದಮೊಟ್ಟೆ ಕಿಮಿರುಗಳು ಬಾಲ ಮತ್ತು ಸಣ್ಣ ವೃತ್ತಾಕಾರದ ಬಾಯಿಯನ್ನು ಹೊಂದಿರುತ್ತದೆ. ಅವು ನೀರಿನಲ್ಲಿ ಮುಕ್ತವಾಗಿ ಈಜಬಹುದು. ಗೊದಮೊಟ್ಟೆ ಬೆಳೆಯುತ್ತದೆ ಮತ್ತು ಅದರ ರಚನೆಯಲ್ಲಿ ಹಠಾತ್ ಬದಲಾವಣೆಗಳು ಉಂಟಾಗುತ್ತವೆ ಮತ್ತು ಪ್ರೌಢ ಕಪ್ಪೆಯಾಗಿ ಬೆಳೆಯುತ್ತದೆ. ಗೊದಮೊಟ್ಟೆಯ ರೂಪಾಂತರವು ಕೈಕಾಲುಗಳ ಬೆಳವಣಿಗೆ, ಶ್ವಾಸಕೋಶದ ಬೆಳವಣಿಗೆಗಳೊಂದಿಗೆ ಪ್ರಾರಂಭವಾಗುತ್ತದೆ ಮತ್ತು ಅಂತಿಮವಾಗಿ ದೇಹದಿಂದ ಬಾಲವನ್ನು ಹೀರಿಕೊಳ್ಳುವುದು. ರೇಷ್ಮೆ ಹುಳುವಿನ ಪ್ಯೂಪವು, ಅಂದರೆ ಗೋಡೆ ಒಳಗಿರುವ ಹುಳುವು, ಪ್ರೌಢ ಚಿಟ್ಟೆಗಿಂತ ಭಿನ್ನವಾಗಿದೆ. ಪ್ರೌಢ ಜೀವಿಗಳಲ್ಲಿ ಕಂಡುಬರುವ ಲಕ್ಷಣಗಳು ಈ ಮರಿಗಳಲ್ಲಿ ಕಂಡುಬರುವುದಿಲ್ಲ. ತದನಂತರ ಕಂಬಳಿ ಹುಳುಗಳು ತಮ್ಮ ಸುತ್ತ ಗೂಡು ಹೆಣೆದುಕೊಳ್ಳುತ್ತವೆ. ಗೂಡಿನಿಂದ ಹೊರಹೊಮ್ಮುವ ಸುಂದರ ಚಿಟ್ಟೆಯನ್ನು ನೋಡುತ್ತೇವೆ. ಇನ್ನು ಒಂಬತ್ತನೆಯ ಪ್ರಶ್ನೆ, ಆಂತರಿಕ ನಿಷೇಚನ ಮತ್ತು ಬಾಹ್ಯ ನಿಷೇಚನಗಳ ನಡುವಿನ ವ್ಯತ್ಯಾಸ ತಿಳಿಸಿ. ಉತ್ತರ, ಆಂತರಿಕ ನಿಷೇಚನ ಮತ್ತು ಬಾಹ್ಯ ನಿಷೇಚನ ಎ ಹೆಣ್ಣಿನ ದೇಹದೊಳಗೆ ನಡೆಯುವ ನಿಷೇಚನವಾಗಿದೆ. ಉದಾಹರಣೆಗೆ ಮಾನವರು, ಹಸುಗಳು, ನಾಯಿಗಳು, ಕೋಳಿಗಳು ಇತ್ಯಾದಿ. ಇನ್ನು ಬಾಹ್ಯ ನಿಷೇಚನ ಹೆಣ್ಣಿನ ದೇಹದ ಹೊರಗೆ ನಡೆಯುವ ನಿಷೇಚನ. ಉದಾಹರಣೆಗೆ ಮೀನು, ನಕ್ಷತ್ರ ಮೀನು, ಕಪ್ಪೆ ಇತ್ಯಾದಿ. ಇನ್ನು ಹತ್ತನೆಯ ಪ್ರಶ್ನೆ, ಕೆಳಗೆ ಕೊಟ್ಟಿರುವ ಸುಳುಹುಗಳನ್ನು ಆಧರಿಸಿ ಸೂಕ್ತ ಪದಗಳನ್ನು ವೃತ್ತ ಎಳೆಯುವುದರ ಮೂಲಕ ಗುರುತಿಸಿ. ಮೊದಲ ಪದವನ್ನು ಉದಾಹರಣೆಗಾಗಿ ಗುರುತಿಸಲಾಗಿದೆ. ಮೊದಲನೆಯದಾಗಿ ಲಿಂಗಾಣುಗಳು ಸಂಯೋಗ ಹೊಂದುವ ಪ್ರಕ್ರಿಯೆ ನಿಷೇಚನ. ಎರಡು, ಕೋಳಿಯಲ್ಲಿ ನಡೆಯುವ ನಿಷೇಚನದ ವಿಧ ಆಂತರಿಕ. ಮೂರು, ಹೈಡ್ರಾದ ದೇಹದ ಮೇಲೆ ಉಬ್ಬಿದಂತೆ ಕಾಣುವ ಅಂಕುರಗಳು ಮೊಗ್ಗುಗಳಾಗಿವೆ. ಸ್ತ್ರೀಯರಲ್ಲಿ ಅಂಡಾಣುಗಳನ್ನು ಉತ್ಪಾದಿಸುವ ಅಂಗ ಅಂಡಾಶ ಅಂಡಾಶಯ. ಐದು, ಪುರುಷರಲ್ಲಿ ವೀರ್ಯಾಣುಗಳನ್ನು ಉತ್ಪಾದಿಸುವ ಅಂಗ ವೃಷಣ. ಲಿಂಗಾಣುಗಳ ಸಂಯೋಗದಿಂದ ಏಕಕೋಶೀಯ ರಚನೆ ಯುಗ್ಮಜ. ಏಳು, ಮೊಟ್ಟೆಯಿಡುವ ಪ್ರಾಣಿಗಳು ಅಂಡಜ. ಎಂಟು, ಅಮೀಬಾದ ದೇಹ ಎರಡಾಗಿ ವಿಭಜನೆಗೊಳ್ಳುವ ಸಂತಾನೋತ್ಪತ್ತಿಯ ವಿಧಾನ ದ್ವಿವಿದಳನ. ಮಕ್ಕಳೇ, ಇವುಗಳನ್ನು ಕೆಳಗೆ ಕೊಟ್ಟಂತಹ ಕೋಷ್ಟಕದಲ್ಲಿ ಈ ಪದಗಳನ್ನು ನೋಡೋಣ. ಯುಗ್ಮಜ, ಅಂಡಾಶಯ, ವೃಷಣ, ಆಂತರಿಕ ನಿಷೇಚನ, ಮೊಗ್ಗುಗಳು, ದ್ವಿವಿದಳನ, ಅಂಡಜ. ಮಕ್ಕಳೇ, ಇದುವರೆಗೂ ಪ್ರಾಣಿಗಳಲ್ಲಿ ಸಂತಾನೋತ್ಪತ್ತಿ ಪಾಠದ ಸಂಪೂರ್ಣ ಪ್ರಶ್ನೋತ್ತರಗಳನ್ನು ನೋಡಿದ್ದೇವೆ. ಈ ಒಂದು ವಿಡಿಯೋವನ್ನು ವೀಕ್ಷಿಸಿದಂತಹ ಎಲ್ಲ ಮಕ್ಕಳಿಗೂ ಧನ್ಯವಾದಗಳು. ಟೇಕ್ ಕೇರ್ ಮಕ್ಕಳೇ, ಬಾಯ್, thank you.